ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಜಾರುವುದರಲ್ಲಿ ಅವಮಾನವಿಲ್ಲ ಮತ್ತು ಸಮಯಕ್ಕೆ ನಿಲ್ಲುವುದಿಲ್ಲ ನಾಚಿಕೆಯಾಗುತ್ತಿದೆ. ತಪ್ಪು ಮಾಡುವುದು ತಪ್ಪಲ್ಲ ಮತ್ತು ತಪ್ಪುಗಳನ್ನು ಆಧರಿಸಿರುವುದು ತಪ್ಪಿತಸ್ಥ. ಬುದ್ಧಿವಂತಿಕೆಗೆ ಮಿತಿಗಳಿವೆ, ಆದರೆ ಮೂರ್ಖತನಕ್ಕೆ ಮಿತಿಯಿಲ್ಲ. ಬುದ್ಧಿವಂತನು ಮೂರ್ಖನನ್ನು ತಿಳಿದಿದ್ದಾನೆ ಏಕೆಂದರೆ ಅವನು ಬುದ್ಧಿವಂತ. ಮತ್ತೊಂದೆಡೆ, ಮೂರ್ಖನು ಬುದ್ಧಿವಂತನನ್ನು ತಿಳಿದಿರುವುದಿಲ್ಲ ಏಕೆಂದರೆ ಅವನು ಮೂರ್ಖ. ಕೇವಲ ಜ್ಞಾನ ಇದು ನಿಮಗೆ ಯಾವುದೇ ಒಳ್ಳೆಯದನ್ನು ಮಾಡುವುದಿಲ್ಲ. ನೀವು ಹೊರತು ಪಾತ್ರದ ಕಿರೀಟವನ್ನು ಧರಿಸಿ. ಆಯುಧದ ದಾಳಿಗಳು ಒಣಗುತ್ತವೆ, ಆದರೆ ಮಾತುಗಳು ನೋಯಿಸುವುದಿಲ್ಲ. ವಾದವನ್ನು ಗೆಲ್ಲುವುದು ಬುದ್ಧಿವಂತಿಕೆಯಲ್ಲ ಮತ್ತು ಮಾಡಲು ಬುದ್ಧಿವಂತ ವಿಷಯ. ವಾದಗಳಲ್ಲಿ ತೊಡಗಬೇಡಿ, ಅಹ್ಮಕ್ ಜೊತೆ ವಾದ ಮಾಡಬೇಡಿ. ನಂತರ ಬಹುಶಃ ಜನರು ಇವೆರಡರ ನಡುವೆ ವ್ಯತ್ಯಾಸ ಮಾಡುವುದು ತಪ್ಪಾಗುತ್ತದೆ. ಅದೇ ನಿಜವಾದ ಶಿಕ್ಷಣ, ಇದರಿಂದ ಲಾಭ ಪಡೆಯಬಹುದು. ಅದು ನಿಜವಾದ ಶಿಕ್ಷಣವಲ್ಲ. ಪ್ರಾರಂಭವು ಕಂಠಪಾಠವಾಗಿದೆ, ಆದರೆ ಯಾವ ಉಪಯೋಗವೂ ಆಗುವುದಿಲ್ಲ. ಕೋಪವು ಅಂತಹ ಗಾಳಿಯಾಗಿದೆ, ಇದು ಆತ್ಮಸಾಕ್ಷಿಯ ದೀಪವನ್ನು ನಂದಿಸುತ್ತದೆ. ರಹಸ್ಯ ವಿಷಯ ಎರಡನ್ನು ದಾಟಿದರೆ ಹರಡಿತು. ಸ್ನೇಹವು ಛತ್ರಿ ತೆಗೆದುಕೊಳ್ಳುತ್ತದೆ, ಮಳೆ ಜೋರಾಗಿದೆಯಂತೆ. ಕೊಡೆ ಬೇಕು. ಜನರೊಂದಿಗೆ ಸ್ನೇಹವನ್ನು ಕಡಿತಗೊಳಿಸಿ ಹಣ ಮಾಡಲು ಹೋಗಬೇಡಿ, ಏಕೆಂದರೆ ಸ್ನೇಹ ಸ್ಥಾಪಿತವಾಗಿದೆ ಹಣ ಗಳಿಸುವ ಪ್ರಮುಖ ಸಾಧನಗಳು. ಜನರೊಂದಿಗೆ ಅದರಂತೆ ವರ್ತಿಸಿ ಅವರು ಇಷ್ಟಪಡುವಂತೆ. ನಿಮ್ಮ ಸ್ವಂತ ಆದ್ಯತೆಗಳಿಗೆ ಅನುಗುಣವಾಗಿ ವರ್ತಿಸಬೇಡಿ. ನಿಮ್ಮ ಬೆನ್ನಿನಲ್ಲಿ ಯಾರಾದರೂ ಅಲ್ಲಿಯವರೆಗೆ ಮುಂದುವರಿಸಲು ಸಾಧ್ಯವಿಲ್ಲ ನಿಮ್ಮ ಬೆನ್ನನ್ನು ಬಗ್ಗಿಸುವವರೆಗೆ. ನೀವು ಎಷ್ಟು ಯೋಗ್ಯರು, ಎಷ್ಟು ಟೀಕೆ ಇರುತ್ತದೆ.